ಹರ ಶಂಭೋ ಮಹಾದೇವ.
ಬಂದೋದಯ್ಯ.
ಹರ ಶಂಭೋ ಮಹಾದೇವ.
ದೇವೇಂದ್ರ, ಲೋಕದ ಸ್ವಾಸ್ಥ್ಯಕ್ಕಾಗಿ, ವಿಶ್ವದ ಬದುಕಿಗಾಗಿ ಆದಿಮಾಯೆಯಿಂದ ನಿಯೋಜಿಸಲ್ಪಟ್ಟವರು ತ್ರಿಮೂರ್ತಿಗಳಾದ ನಾವು, ಬ್ರಹ್ಮ, ವಿಷ್ಣು, ಮಹೇಶ್ವರ.
ದೇವ,
ಒಬ್ಬೊಬ್ಬರಿಗೊಂದು ಕಾರ್ಯವನ್ನು ನಿಯೋಜಿಸಿದ್ದಾಳೆ, ಒಬ್ಬೊಬ್ಬರಿಗೊಂದು ಲೋಕ. ಕೈಲಾಸವಾಸಿನ ನೀನು 100 ಯಾಗವನ್ನು ಮಾಡಿ 3 ಮೂರ್ತಿಗಳ ಕರುಣಿಗೆ ಪಾತ್ರನಾಗಿ ಈ ದೇವಲೋಕದ ಗದ್ದುಗೆಯನ್ನು ಏರಿದವ. ಒಮ್ಮೊಮ್ಮೆ ನಿನ್ನ ನೋಡ್ರೆ ಅಯ್ಯೋ ಅನ್ನಿಸ್ತದೆ. ಹೇಳಿದ.
ಕೊಳ್ಳುವುದಕ್ಕೆ ಮೂರು ಲೋಕಾಧೀಶ. ನಿನ್ನಷ್ಟು ಬಾರಿ ಊರು ಬಿಟ್ಟು ಓಡಿದವರು ಯಾರೂ ಇಲ್ಲ. ಆದರೆ ಅದು ನಿನ್ನ ತಪ್ಪು ಅಲ್ಲ, ದೌರ್ಬಲ್ಯವೂ ಅಲ್ಲ. ನನ್ನಿಂದಲೋ ಬ್ರಹ್ಮನಿಂದಲೋ ವರ ಪಡೆದು ವರದಿಂದ ಮತ್ತರಾಗಿ ಮೊದಲು ಕಣ್ಣು ಬೀಳುವುದೇ ಸುರಗದ್ದುಗೆಯ ಮೇಲೆ. ಆಮೇಲೆ ನಮ್ಮ ಅನುಗ್ರಹದಿಂದ ಪುನಃ ಪಡೆಯುವುದು. ನನಗಿವತ್ತು ಬಹಳ ಆಶ್ಚರ್ಯ. ಹೆಚ್ಚಾಗಿ ನೀನು ಬರುವುದಾದ್ರೆ ದೈತ್ಯರ ಉಪಟಳವನ್ನ ಸಹಿಸಲಾರದೆ ನಿನ್ನ ಅವಸ್ಥೆ ಹೇಗೆ ಗೊತ್ತಾ? ಉಗುಳಿದ್ರೆ ತುಪ್ಪ ಹಾಳಾಗ್ತದೆ, ನುಂಗಿದ್ರೆ ಕಂಠ ಸುತ್ತದೆ. ಬಿಸಿ ತುಪ್ಪ ಬಾಯಲ್ಲಿ ಹಾಕಿಕೊಂಡ ಹಾಗೆ. ಅಂದ್ರೆ ಇವತ್ತು ಮುಖದಲ್ಲಿ ಸಂತೋಷ ಇದೆ, ನಗು ಮುಖ ಇದೆ, ಪ್ರಸನ್ನ ವದನನಾಗಿದ್ದೀಯ. ಆದರೂ ಇಲ್ಲಿವರೆಗೆ ಬಂದಿಲ್ಲ, ಯಾಕೆ ಅಂತ ಕೇಳಬಹುದೇ?
ಆ ವಿಸ್ಮಯ.
ವ್ಯೋಮಕೇಶನೇ ಕೇಳುತ್ತಿಲ್ಲ.